ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ದಸರಾ ನವರಾತ್ರಿಯ ಘಟಸ್ಥಾಪನೆ, ಕಳಶ, ಅಖಂಡ ದೀಪ ಸ್ಥಾಪನೆಯ ಮುಹೂರ್ತ ಮತ್ತು ನಕ್ಷತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲಿಗೆ ನವರಾತ್ರಿ ವರ್ಷಕ್ಕೆ 4 ಬಾರಿ ಬರುತ್ತೆ. ಶರದ್ ನವರಾತ್ರಿ ಅಥವಾ ಶಾರದೆಯ ನವರಾತ್ರಿ, ಚೈತ್ರ ನವರಾತ್ರಿ, ಇನ್ನೆರಡು ಆಷಾಢ ನವರಾತ್ರಿ ಅಂತೇಳಿ ಬರುತ್ತೆ. ನಾವು ಈ ಶರದ್ ನವರಾತ್ರಿಯನ್ನು ಅಕ್ಟೋಬರ್ ಮಾಸದಲ್ಲಿ ಮಾಡ್ತೀವಿ. 9 ದಿನ ದೇವಿ ನಮ್ಮ ಜೊತೆನೇ ಭೂಲೋಕದಲ್ಲಿ ಇರ್ತಾರೆ ಅನ್ನೋ ನಂಬಿಕೆಯಿಂದ ಈ ದಸರಾ ಹಬ್ಬವನ್ನು, ಅಂದರೆ ದಕ್ಷಿಣ ಭಾರತದಲ್ಲಿ ದಸರಾ ಹಬ್ಬ ಅಂತೇಳಿ ಮಾಡ್ತೀವಿ. ಉತ್ತರ ಭಾರತದಲ್ಲಿ ಕಳಶ ಸ್ಥಾಪನೆ, ಘಟ ಸ್ಥಾಪನೆ ಅದು ಆದ ರೀತಿಯಲ್ಲಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಈ ಅಕ್ಟೋಬರ್ ಮಾಸದಲ್ಲಿ ಬರುವ ಶಾರದಾ ನವರಾತ್ರಿ ಎಂದು ದುರ್ಗಾದೇವಿಗೆ ಅಪಾರವಾದ ಶಕ್ತಿ ಇರುತ್ತೆ. ಸೊ ಇಂಥ ಸಮಯದಲ್ಲಿ ನಾವು ದುರ್ಗಾದೇವಿಯನ್ನು ಮನಸ್ಫೂರ್ತಿಯಾಗಿ ಅವಳನ್ನು ಆರಾಧಿಸಿದರೆ, ಪೂಜಿಸಿದರೆ ಶುಭ ಅಂತೇಳ್ಬಿಟ್ಟು ನಾವು ಈ ಸಮಯದಲ್ಲಿ 9 ದಿನಗಳ ಕಾಲ 9 ರೂಪದಲ್ಲಿ 9 ರೀತಿಯಲ್ಲಿ ತಾಯಿಯನ್ನು ಪೂಜೆಯನ್ನು ಮಾಡ್ತೀವಿ. ಉತ್ತರ ಭಾರತದಲ್ಲಿ ಬಂದರೆ ಘಟಸ್ಥಾಪನೆ ಅಂತೇಳಿ ಮಾಡ್ತೀವಿ. ನಾವು ದಕ್ಷಿಣ ಭಾರತದವರು ದಸರಾ ಹಬ್ಬ ಇಲ್ಲಿ ಚಾಮುಂಡಿ, ಮೈಸೂರು ಚಾಮುಂಡಿ ತಾಯಿನ ಅದೇ ನಮ್ಮ ನಾಡದೇವಿ ಅಂತೇಳ್ಬಿಟ್ಟು ಪೂಜೆಯನ್ನು ಮಾಡ್ತೀವಿ. ಈ ಸಮಯದಲ್ಲಿ ತಾಯಿ ಭೂಲೋಕಕ್ಕೆ ಬರ್ತಾರೆ ಅಂತ ಒಂದು ನಂಬಿಕೆ ಇದೆ. ಭೂಲೋಕಕ್ಕೆ ಬಂದು ಇಲ್ಲಿ ನೆಲೆಸ್ಬಿಟ್ಟು ಇಲ್ಲಿ ಜನರಿಗೆಲ್ಲ ಆಶೀರ್ವಾದ ಮಾಡಿಬಿಟ್ಟು ಮತ್ತೆ ವಾಪಸ್ ಸ್ವರ್ಗಲೋಕಕ್ಕೆ, ದೇವಲೋಕಕ್ಕೆ ಹೋಗ್ತಾರೆ ಅಂತೇಳಿ. ಭೂಲೋಕಕ್ಕೆ ಬರಬೇಕಾದ್ರೆ ತಾಯಿ ಒಂದೇ ವಾಹನದಲ್ಲಿ ಬಂದು ಮತ್ತೆ ಅದೇ ವಾಹನದಲ್ಲಿ ಹೋದರೆ ಅಶುಭ ಅಂತ ಹೇಳ್ತಾರೆ. ಅಂದರೆ ದುರ್ಗಾಮಾತೆ ಪಾರ್ವತಿಗೆ ಏನು ಸಿಂಹನೇ ವಾಹನ. ಆದರೆ ಅವಳಿಗೆ ಸಿಂಹ ಅಷ್ಟೇ ಅಲ್ಲದೆ ಇನ್ನೂ ಬೇರೆ ರೀತಿಯ ವಾಹನಗಳಲ್ಲಿ ತಾಯಿ ಭೂಲೋಕಕ್ಕೆ ಬರ್ತಾರೆ. ಅಂದರೆ ಈಗ ತಾಯಿ ಈ ಸಮಯದಲ್ಲಿ ಸಿಂಹದ ಮೇಲೂ ಬರ್ಬೋದು, ಅಥವಾ ಆನೆ ಮೇಲೂ ಬರ್ಬೋದು, ಪಲ್ಲಕ್ಕಿ ಮೇಲೆ ಬರ್ಬೋದು, ಅಥವಾ ದೋಣಿ ಮೇಲೂ ಬರ್ಬೋದು ಅಂತ ಹೇಳ್ತಾರೆ. ಯಾವುದ್ರ ಮೇಲೆ ಬರ್ತಾರೆ ಅನ್ನೋದ್ರ ಮೇಲೆ ಆ ಒಂದು ನಮಗೆ ಮುಂದೆ ಈ ವರ್ಷ ಶುಭನೋ ಅಶುಭನೋ ಏನು ಅಂತೇಳ್ಬಿಟ್ಟು ನಮ್ಮ ಪೂರ್ವಜರು ಅದನ್ನು ಲೆಕ್ಕಾಚಾರ ಹಾಕ್ತಾಯಿದ್ರು. ಈಗ ದೇವಿ ಭೂಲೋಕಕ್ಕೆ ಬರಬೇಕಾದ್ರೆ ಯಾವ ವಾಹನದಲ್ಲಿ ಬರ್ತಾರೋ ಅದೇ ವಾಹನದಲ್ಲೇ ವಾಪಸ್ ಹೋಗಬಾರ್ದು ಅಂತೇಳ್ಬಿಟ್ಟು. ಈಗ ಫಾರ್ ಎಕ್ಸಾಂಪಲ್ ನಮಗೆ ಅದು ಯಾವ ರೀತಿ ಬರುತ್ತೆ ಅಂತಂದರೆ, ಈಗ ದಸರಾ ನವರಾತ್ರಿ ಪ್ರಾರಂಭ ಆಗೋದು ಗುರುವಾರ ಶುಕ್ರವಾರ ಬಂದರೆ ಪಲ್ಲಕ್ಕಿ ಮೇಲೆ ಬರ್ತಾರೆ. ಅದೇ ಭಾನುವಾರ ಸೋಮವಾರ ಬಂದರೆ ಆನೆ ಮೇಲೆ, ಮಂಗಳವಾರ ಶನಿವಾರ ಬಂದರೆ ಕುದುರೆ ಮೇಲೆ, ಇನ್ನು ಉಳಿದಿದ್ದು ಬುಧವಾರ ಬಂದರೆ ದೋಣಿ ಮೇಲೆ ಅಂತೇಳಿ. ಅಂದರೆ ಯಾವ ವಾರ ಪ್ರಾರಂಭವಾಗಿ ಅದೇ ವಾರನೇ ವಾಪಸ್ ಹೋದರೆ, ಅದೇ ವಾಹನದಲ್ಲೇ ವಾಪಸ್ ಹೋದರೆ ಅದು ಅಶುಭ ಅಂತೇಳಿ. ಈ ಸಲ ಬಂದಿರೋದು ಪಲ್ಲಕ್ಕಿ ಮೇಲೆ ಬಂದಿದೆ. ಪುರಾಣಗಳ ಪ್ರಕಾರ ಇದು ಮಂಗಳಕರ ಅಲ್ಲ, ಅಂದರೆ ಯಾವುದಾದ್ರೂ ಸಾಂಕ್ರಾಮಿಕ ರೋಗಗಳು ಬರೋ ಸೂಚನೆ ಇಲ್ಲಿ ಕಾಣುತ್ತೆ ಅಂತೇಳ್ಬಿಟ್ಟು. ಸೊ ಈ ಟೈಮಲ್ಲಿ ನಾವು ಎಲ್ಲರೂ ಒಗ್ಗಟ್ಟಿನಿಂದ ಇರಬೇಕು, ಅದನ್ನ ಒಗ್ಗಟ್ಟಿನಿಂದ ಎದುರಿಸ್ಬೇಕು ಅಂತೇಳಿ ಹೇಳ್ತಾರೆ. ಆನೆ ಮೇಲೆ ಬಂದರೆ ಅಂತೂ ತುಂಬಾ ಒಳ್ಳೆಯದು.
ಸೊ ಹಾಗಾಗಿ ನಾವು ಈ ಸಲ ಏನು ಮಾಡಬೇಕು, ದುರ್ಗಾದೇವಿಯನ್ನು ಹೆಚ್ಚು ಹೆಚ್ಚಾಗಿ ಆರಾಧಿಸಬೇಕು, ಪೂಜಿಸಬೇಕು. ಈಗ ಘಟಸ್ಥಾಪನೆ, ಅಖಂಡ ದೀಪ, ಕಳಶ ಸ್ಥಾಪನೆ ಮುಹೂರ್ತದ ಬಗ್ಗೆ ನೋಡ್ತಕ್ಕಂದರೆ ನಮ್ಮ ದೇವಿ ಪುರಾಣದಲ್ಲಿ ಹಸ್ತ ನಕ್ಷತ್ರದ ಪಾಡ್ಯದಂದು ಇದು ಕಳಶ ಸ್ಥಾಪನೆಗೆ ಉತ್ತಮವಾದ ದಿನ ಅಂತ. ಸೊ ಈ ಸಲ 2024ರಲ್ಲಿ ಅಕ್ಟೋಬರ್ 3ನೇ ತಾರೀಕು ಈ ಒಂದು ನಕ್ಷತ್ರ ಬಂದಿದೆ. ಇಲ್ಲಿ ಬಂದು ಅಕ್ಟೋಬರ್ 3 ಮಧ್ಯಾಹ್ನ 3:32 ತನಕನೂ ಒಂದು ನಕ್ಷತ್ರ ಇರುತ್ತೆ. ಸೊ ಈ ಟೈಮಲ್ಲಿ ನಮಗೆ ಕನ್ಯಾ ಲಗ್ನ ಬಂದುಬಿಟ್ಟು ಬೆಳಗ್ಗೆ 6:15ರಿಂದ 7:22 ತನಕ ಇರುತ್ತೆ. ಈ ಸ್ಟಾರ್ಟಿಂಗ್ ಬಂದಿರೋ ಟೈಮಲ್ಲೇ ಮಾಡಿದ್ರೆ ಒಳ್ಳೆಯದು. ಇನ್ ಕೇಸ್ ಅಲ್ಲಿ ಆಗಲಿಲ್ಲ ಅಂದ ಪಕ್ಷದಲ್ಲಿ ಅಮೃತ ಕಾಲಗಳಿಗೆ ಬಂದುಬಿಟ್ಟು ಬೆಳಗ್ಗೆ 8:45ರಿಂದ 10:33 ತನಕ ಇರುತ್ತೆ. ಸೊ ಇಲ್ಲೂ ಸಹ ನಮಗೆ ಕಳಶ ಸ್ಥಾಪನೆ, ಅಖಂಡ ದೀಪ ಸ್ಥಾಪನೆ, ಘಟ ಸ್ಥಾಪನೆ ಮಾಡಲಿಕ್ಕೆ ಒಳ್ಳೆಯ ಮುಹೂರ್ತ. ಇಲ್ಲಿಗೂ ಒಂದು ಪಕ್ಷದಲ್ಲಿ ಆಗಲಿಲ್ಲ ಅಂದರೆ ಕೊನೆಯ ಮುಹೂರ್ತ ಬಂದುಬಿಟ್ಟು ಅಭಿಜಿತ್ ಮುಹೂರ್ತ. ಇದು ಅದೇ ದಿನ 11:48ರಿಂದ 12:36 ತನಕ ಇದೆ. ಹೆಚ್ಚಾಗಿ ನೀವು ಮೊದಲ ಬಂದಂತಹ ಮುಹೂರ್ತದಲ್ಲೇ ಮಾಡಿದರೆ ತುಂಬ ಒಳ್ಳೆಯದು. ಯಾವುದೋ ಒಂದು ಕಾರಣಕ್ಕೆ ಆಗಲಿಲ್ಲ ಅಂದಾಗ ಎರಡನೇ ಅಮೃತಗಳಿಗೆ ಅಥವಾ ಅಭಿಜಿತ್ ಮುಹೂರ್ತದಲ್ಲಿ ಪೂಜೆಯನ್ನು ಸ್ಥಾಪನೆ ಮಾಡ್ಬೋದು. ಈ ದಸರಾ ಹಬ್ಬದಲ್ಲಿ ಎಲ್ಲ ಕಡೆಯೂ ಎಲ್ಲ ಥರ ಒಂದೇ ಥರ ಪೂಜೆನ ಮಾಡಲ್ಲ. ಅವರವರ ಮನೆಯ ಪರಂಪರೆಗೆ ಸಂಬಂಧಪಟ್ಟಂತೆ ಪೂಜೆ ವಿಧಾನ ಸ್ವಲ್ಪ ಬೇರೆ ಬೇರೆ ಆಗಿರುತ್ತೆ. ನೀವು ಅದೇ ರೀತಿಯಾಗಿ ಮಾಡ್ಕೊಂಡು ಹೋದ್ರೇ ಒಳ್ಳೆಯದು. ಈಗ ಘಟಸ್ಥಾಪನೆ ಅಂತ ಬಂದರೆ ನಾವು ಘಟಸ್ಥಾಪನೆ ಮಾಡಲ್ಲ, ಇದನ್ನು ಜಾಸ್ತಿ ಮಾಡೋದು ಉತ್ತರ ಭಾರತದವರು. ಏನು ಘಟಸ್ಥಾಪನೆಯಲ್ಲಿ ಮಾಡ್ತಾರೆ ಅಂದರೆ ನವಧಾನ್ಯಗಳು, 9 ಥರದ ಧಾನ್ಯಗಳನ್ನು ದೇವಿ ಏನು ದಶಮಿ ಬರೋಕ್ಕಿಂತ ಮುಂಚೆ ಅದನ್ನು ಫಸ್ಟ್ನೇ ದಿನ ಇಟ್ಬಿಟ್ಟು ನಾವು ಮಣ್ಣಲ್ಲಿ ಹಾಕಿಬಿಟ್ಟು ಅದು 9 ದಿನಕ್ಕೆ ನೀಟಾಗಿ ಮೊಳಕೆ ಬರೋ ಥರ ನೋಡ್ಕೋಬೇಕು. ಆಮೇಲೆ ಇದನ್ನು ಚೆನ್ನಾಗಿ ಮೊಳಕೆ ಬಂತು ಅಂದರೆ ಆ ವರ್ಷ ಚೆನ್ನಾಗಿ ಸಮೃದ್ಧವಾಗಿರುತ್ತೆ, ಎಲ್ಲದು ಒಳ್ಳೆಯದಾಗುತ್ತೆ ಅಂತ. ಸರಿಯಾಗಿ ಬರಲಿಲ್ಲ ಅಂದರೆ ಏನೋ ಅಶುಭ ಇದೆ, ನಾವು ಹುಷಾರಾಗಿರಬೇಕು ಅನ್ನೋ ಸೂಚನೆಯನ್ನು ನಮ್ಮ ಪೂರ್ವಜರು ಪೂರ್ವಿಕರು ಅದನ್ನು ತೊಗೊಂಡು ಬರ್ತಾಯಿದ್ರು. ಇನ್ನು ನಾವು ಈ ಕಡೆ ದಕ್ಷಿಣ ಭಾರತದವ್ರು ಏನು ಮಾಡ್ತೀವಿ ಅಂದರೆ ಕಳಶ ಸ್ಥಾಪನೆಯನ್ನು ಮಾಡಿಬಿಟ್ಟು 9 ದಿನವೂ ಪೂಜೆ ಮಾಡಿಬಿಟ್ಟು ದಶಮಿ ದಿನ ಅದನ್ನು ವಿಸರ್ಜನೆಯನ್ನು ಮಾಡ್ತೀವಿ. ಅದೇ ರೀತಿ ನವರಾತ್ರಿಯ ಮೊದಲನೇ ದಿನದಿಂದ ಅಖಂಡ ದೀಪವನ್ನು ಹಚ್ಚಿಬಿಟ್ಟು ಅದನ್ನು ತುಂಬ ಕಟ್ಟುನಿಟ್ಟಾಗಿ ನೋಡ್ಕೋಬೇಕು. ಎಣ್ಣೆ ಕಮ್ಮಿ ಆಗಬಾರ್ದು, ಆಮೇಲೆ ಆರೋಗಬಾರ್ದು, ಬತ್ತಿ ನಂದಬಾರ್ದು, ಯಾವಾಗಲೂ ಆ ಜ್ಯೋತಿ ಉರಿ ಥರ ನೋಡ್ಕೋಬೇಕು. ಕೆಲವ್ರು ಏನು ಮಾಡ್ತಾರೆ ಅಂದರೆ 3 ದಿನ ಮಾಡ್ತಾರೆ, 5 ದಿನ ಮಾಡ್ತಾರೆ, 9 ದಿನಗಳ ಕಾಲವೂ ಸಹ ಮಾಡ್ತಾರೆ. ಇನ್ನು ಉಪವಾಸಕ್ಕೆ ಅಂತ ಬಂದಾಗ ಮಹಿಳೆಯರು ಉಪವಾಸ ಏನೂ ತೊಗೊಳ್ಳದೆ ಇರೋದಕ್ಕಿಂತ ಸ್ವಲ್ಪ ಹಾಲು ಹಣ್ಣು ತೊಗೊಂಡು ಉಪವಾಸ ಮಾಡೋದು ಒಳ್ಳೆಯದು. ಹಾಗೆ 9 ದಿನಗಳ ಕಾಲವೂ ಉಪವಾಸ ಇದ್ದು ಮತ್ತು 10ನೇ ದಿನವೂ ಸಹ ಉಪವಾಸ ಇದ್ದುಬಿಟ್ಟು ಅಲ್ಲಿಗೆ ತಮ್ಮ ಉಪವಾಸ ವ್ರತವನ್ನು ಮುಕ್ತಾಯ ಮಾಡ್ಬೋದು. ಮತ್ತು ಈಗ ಆ ಟೈಮಲ್ಲಿ ಮಂತ್ರ ಪಠಣೆಯನ್ನು ಮಾಡೋದು ಸಹ ತುಂಬಾ ಒಳ್ಳೆಯದು, ಶುಭ ಅಂತ ಹೇಳ್ಬೋದು. ಅಟ್ಲೀಸ್ಟ್ ತಾಯಿಯ ಬೀಜಾಕ್ಷರಿ ಮಂತ್ರದ ದುರ್ಗಾದೇವಿ ಬೀಜಾಕ್ಷರಿ ಮಂತ್ರವನ್ನು ಪಠಣೆ ಮಾಡೋದಾಗಿರ್ಬೋದು. ಇನ್ಯಾವುದೂ ನಮಗೆ ಬರಲಿಲ್ಲ ಅಂತಂದರೆ ಓಂ ದುಗ್ ದುರ್ಗಾಹೇ ನಮಃ ಅನ್ನೋ ಈ ಒಂದು ಮಂತ್ರದಿಂದ ಸ್ಟಾರ್ಟ್ ಮಾಡಿಬಿಟ್ಟು ಆ 9 ದಿನಗಳ ಕಾಲನೂ ನಾವು ಸಂಕಲ್ಪ ಮಾಡಿಕೊಂಡು ದುರ್ಗಾದೇವಿಯ ಆರಾಧನೆ ಮಾಡ್ಕೊತ ಪೂಜೆಯನ್ನು ಮಾಡಿದರೆ ಒಳ್ಳೆಯದಾಗುತ್ತೆ. ಇನ್ನು ಕೆಲವರು ಕೆಲ್ಸಕ್ಕೆ ಹೋಗ್ತಿರ್ತಾರೆ. ಸೊ ಅಂಥವರಿಗೆ ಈ ರೀತಿ ವ್ರತಗಳನ್ನೆಲ್ಲ ಮಾಡಲಿಕ್ಕೆ ಆಗೋದಿಲ್ಲ. ನಾವು ಹೇಗೆ ಮಾಡೋದು ಅಂತ ಅಂದರೆ ಅವರು ಪೂಜೆ, ಈ ವ್ರತ ಎಲ್ಲ ಮಾಡಲೇಬೇಕು ಅಂತಿಲ್ಲ. ಸೊ ಅಟ್ಲೀಸ್ಟ್ ಕೊನೆ ಪಕ್ಷ ತಾಯಿಯ ಬೀಜಾಕ್ಷರಿ ಮಂತ್ರವನ್ನು ಸಹ ಪಠಿಸೋದ್ರಿಂದ ಪೂಜೆ ಮಾಡಿದಷ್ಟೇ ಫಲ ಅವ್ರಿಗೆ ಸಿಗುತ್ತೆ. 108 ಸಲ ಅಥವಾ 1008 ಸಲ, ಒಂದು ಸಲ ಮೊದಲನೇ ದಿನ ಸಂಕಲ್ಪ ಮಾಡಿ ಕೊನೆಯ ದಿನದ ತನಕನೂ ನಾವು ದಿನಕ್ಕೆ ಇಷ್ಟು ಅಂತ ಏನು ಅಂದ್ಕೊಂಡಿರ್ತೀವಲ್ಲ ಅಷ್ಟೇ ಪ್ರತಿದಿನವೂ ಸಹ 108 ಅಂದರೆ 108, 1008 ಅಂದರೆ 1008 ಸಲ ಆ ಬೀಜಾಕ್ಷರಿ ಮಂತ್ರವನ್ನು ಪಠಿಸೋದ್ರಿಂದ ಇಷ್ಟೇ ಪೂಜಾ ಫಲ ಅವ್ರಿಗೂ ಸಹ ಸಿಗುತ್ತೆ. ಸೊ ಅವರೇನು ಚಿಂತೆ ಮಾಡೋ ಅಗತ್ಯ ಇಲ್ಲ. ಇನ್ನೊಂದು, ತಾಯಿ ಯಾವುದೇ ವಾಹನದಲ್ಲಿ ಬರಲಿ, ವಾಪಸ್ ಹೋಗಬೇಕಾದ್ರೆ ಆನೆಯ ಮೇಲೆ ಹೋದರೆ ತುಂಬಾ ಒಳ್ಳೆಯದು. ಅಂದರೆ ದಸರಾ ಅವತ್ತಿಗೆ ಮುಗಿದು ನಾವೀಗೇನು ನಮ್ಮ ಮೈಸೂರು ಕಡೆ ಎಲ್ಲನ ದಸರಾ ಅಂಬಾರಿ ಮಾಡಿಬಿಟ್ಟು ಅಮ್ಮನ ಆನೆ ಮೇಲೆ ಕಳಿಸ್ತೀವಿ. ಸೊ ಈ ರೀತಿ ಕಳಿಸೋದ್ರಿಂದ ಏನಾಗುತ್ತೆ, ತುಂಬ ಶುಭ ಆಗುತ್ತೆ ಅಂತೇಳಿ. ಆದರೆ ನಾವು ವಾರಗಳ ಲೆಕ್ಕ ಹಾಕಿ ಹೇಳ್ತೀವಲ್ವ, ಯಾವ ವಾರ ಬಂದರೆ ಹೇಗೆ ಅಂತೇಳ್ಬಿಟ್ಟು ನಾನು ಆಗಲೇ ಹೇಳಿದೆ. ಆನೆ ಬಂದು ಭಾನುವಾರ ಸೋಮವಾರ ಅಂದರೆ ಭಾನುವಾರ ಇಲ್ಲ ಸೋಮವಾರ ನಮಗೆ ದಸರಾ ಮುಗೀತು ಅಂದರೆ ಆವತ್ತಿನ ದಿನ ಆನೆ ಮೇಲೆ ತಾಯಿ ವಾಪಸ್ ಹೋಗ್ತಾರೆ ಅಂತ, ಅದು ನಮ್ಮ ಭೂಲೋಕಕ್ಕೆ ಒಳಿತು ಅಂತೇಳ್ಬಿಟ್ಟು ನಂಬಿಕೆ. ಸೊ ನಾವೇನು ಮಾಡ್ತೀವಿ ಅಂದರೆ ಯಾವ ವಾರನೇ ಬಂದ್ರೂ ಸಹ ಸೊ ಒಟ್ಟಿನಲ್ಲಿ ನಾವು ದೇವಿಯನ್ನು ಆನೆ ಮೇಲೆ ಕಳಿಸಿದ್ರೆ ಅದು ಒಳ್ಳೆಯದು ಅಂತೇಳ್ಬಿಟ್ಟು ನಾವು ಅಂಬಾರಿ ಮೇಲೆ ತಾಯಿಯನ್ನು ಕೂರಿಸಿ ಮೆರವಣಿಗೆ ಮಾಡಿ ಸಂತೋಷದಿಂದ ಹಬ್ಬವನ್ನು ಮುಕ್ತಾಯ ಮಾಡ್ತೀವಿ. ಇದಿಷ್ಟು ಪೂಜೆಯ ರೀತಿ ನೀತಿ ಹಿಂದಿನ ಹಿನ್ನೆಲೆಯಾಗಿರುತ್ತೆ. ನಾವೇನೇ ಮಾಡೋಕ್ಕೂ ಮುಂಚೆ ಸ್ವಲ್ಪ ಅದರ ಹಿನ್ನೆಲೆಯನ್ನು ತಿಳ್ಕೊಂಡು ಮಾಡಿದ್ರೆ ಒಳ್ಳೆಯದು. ಎಲ್ಲರಿಗೂ ನಮಸ್ಕಾರ.